ನಮಸ್ಕಾರ, ಮಹಾಭಾರತ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಮಿತಾ ರಂಗನಾಥ್. ಧರ್ಮಸ್ಥಳ ವಿಚಾರದಲ್ಲಿ ಎಸ್ಐಟಿ ತನಿಖೆ ಮುಂದುವರೆದಿದೆ. ಇದರ ನಡುವೆ ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳ್ಕೊಂಡು ಇದೀಗ ಎಸ್ಐಟಿ ತನಿಖೆ ಎದುರಿಸುತ್ತಿರುವ ಅನೇಕರು ಬ್ಯಾಕ್ ಟು ಬ್ಯಾಕ್ ವಿಡಿಯೋಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಇನ್ ಕೆಲ ಸೌಜನ್ಯ ಪರ ಹೋರಾಟಗಾರರು ಹೊಸ ಪ್ರಕರಣಗಳನ್ನ ದಾಖಲು ಮಾಡುವ ಮೂಲಕ ಎಸ್ಐಟಿ ತನಿಖೆಯನ್ನ ಮತ್ತೊಂದು ಮಜಲಿಗೆ ಹೊರಡಿಸುವ ಪ್ರಯತ್ನ ಮಾಡ್ತಿರುವಂತಿದೆ. ಈ ವಿಡಿಯೋಗಳ ಬಗ್ಗೆ ಮಾತನಾಡ್ತಾ ನೆನಪಾಯ್ತು, ಸುಳ್ಳು ಸುಳ್ಳು ಎಷ್ಟೇ ಹಬ್ಬಿದ್ರೂ ಕೂಡ ಕೊನೆಗೆ ಗೆಲ್ಲೋದು ಸತ್ಯನೇ. ಕಳೆದ ಒಂದು ಒಂದೂವರೆ ತಿಂಗಳಿಂದ ಸಾಕಷ್ಟು ನಡೆದು ಹೋಗಿದೆ. ಇಲ್ಲದ ಸುಳ್ಳು ಕತೆ ಕಟ್ಟಿದವರ ಮುಖವಾಡಗಳು ಒಂದೊಂದಾಗೆ ಬಯಲಾಗ್ತಾ ಇದೆ. ಸೌಜನ್ಯ ಪರವಾಗಿ ನ್ಯಾಯ ಕೊಡಿಸ್ತೀವಿ ಅಂತ ಹೇಳ್ಕೊಂಡು ಬಂದು ಬೇರೆ ವಿಚಾರಗಳನ್ನ ಮುನ್ನೆಲೆಗೆ ತಂದವರ ಅಸಲಿ ಮುಖವಾಡಗಳು ಅನಾವರಣವಾಗ್ತಾ ಇದೆ. ನಿಜವಾಗ್ಲೂ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋವರ ಧ್ವನಿ ಕೂಡ ಗಟ್ಟಿಯಾಗ್ತಾ ಇದೆ. ಈ ಷಡ್ಯಂತರ ಷಡ್ಯಂತರದ ಭಾಗ ಇರಬಹುದಾ ಇವರೆಲ್ಲ ಅನ್ನೋರ ಮೇಲೆ ಅನುಮಾನ ಕೂಡ ಜಾಸ್ತಿ ಆಗ್ತಾ ಇದೆ. ಹೀಗೆ ಇವತ್ತಾಗ್ತಾ ಇರುವ ಬೆಳವಣಿಗೆಗಳು, ಮುಂದಾಗಬಹುದಾದ ಬೆಳವಣಿಗೆಗಳು, ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡು ಇವತ್ತಿನ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಚರ್ಚೆಯಲ್ಲಿ ನನ್ನ ಜೊತೆಯಲ್ಲಿ ವಕೀಲರಾದ ಸೂರ್ಯ ಮುಕುಂದ್ ಅವರಿದ್ದಾರೆ, ಹಿರಿಯ ವಕೀಲರಾದ ಅಮೃತೇಶ್ ಅವರಿದ್ದಾರೆ, ಹಾಗೆ ಪತ್ರಕರ್ತರು ಹೋರಾಟಗಾರರು ವಸಂತ್ ಗಿಳಿಯಾರ್ ಅವರು ಜಾಯಿನ್ ಆಗೋ ನಿರೀಕ್ಷೆ ಇದೆ. ಬಿಜೆಪಿ ವಕ್ತಾರರು ಚಂದ್ರಶೇಖರ್ ಅವರು ಕೂಡ ಬರಬಹುದು. ಹಾಗೆ ಸಾಮಾಜಿಕ ಹೋರಾಟಗಾರರು ಶೇಖರ್ ಲಾಯ್ಲಾ ಅವರು ಕೂಡ ಚರ್ಚೆಯಲ್ಲಿ ಜಾಯಿನ್ ಆಗ್ತಾರೆ. ಹಾಗೆ ಬಹಳ ಮುಖ್ಯವಾಗಿ ತಿಮರೋಡಿ ಅವರು ನಿನ್ನೆ ಮಧ್ಯರಾತ್ರಿ ಹೋಗಿ ಹೊಸದೊಂದು ದಾಖಲೆಗಳನ್ನ ಕೊಟ್ಟು ದೂರನ್ನ ದಾಖಲಿಸಿ ಬಂದಿದ್ದಾರೆ ಅಸಹಜ ಸಾವುಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ ನಿಜಕ್ಕೂ ಧರ್ಮಸ್ಥಳ ಗ್ರಾಮದಲ್ಲಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಅಸಹಜ ಸಾವುಗಳ ಸುತ್ತ ಇರುವ ಅನುಮಾನಗಳು ಏನದು, ಅದ್ರ ಬಗ್ಗೆ ಗ್ರಾಮ ಪಂಚಾಯತಿ ಏನ್ ಹೇಳುತ್ತೆ, ಇದರ ಮಾಹಿತಿಯನ್ನ ಕೂಡ ತಿಳ್ಕೊಳ್ಳೋ ಪ್ರಯತ್ನದ ಭಾಗವಾಗಿ ಗ್ರಾಮ ಪಂಚಾಯತ್ನ ಹಾಲಿ ಉಪಾಧ್ಯಕ್ಷರಾದ ಶ್ರೀನಿವಾಸ್ ಅವರು ಕೂಡ ಕೆಲವೇ ಕ್ಷಣಗಳಲ್ಲಿ ಜಾಯಿನ್ ಆಗೋ ನಿರೀಕ್ಷೆ ಇದೆ. ಅಮೃತ ಸರ್, ನಿಮ್ಮಿಂದ ಚರ್ಚೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡಿದವರ ಬಗ್ಗೆ ಬಹಳಷ್ಟು ಆಕ್ಷೇಪ ತಾವು ಕೂಡ ಅನೇಕ ಬಾರಿ ಮಹಾಭಾರತ ಚರ್ಚಾ ಕಾರ್ಯಕ್ರಮದಲ್ಲೇನೆ ಮಾಡಿದ್ರಿ. ಇವತ್ತು ಒಂದು ವಿಡಿಯೋ ಮಾಡಿದ್ದಾರೆ, ಮನೆ ಇಲ್ವಂತೆ, ಮನೆ ಯಾರು ಬಾಡಿಗೆ ಕೊಡ್ತಿಲ್ವಂತೆ, ಸತ್ಯ ಹೇಳೋದ್ರೊಳಗೆ ಸುಳ್ಳು ಊರೆಲ್ಲ ಹಬ್ಬಿಡ್ತಂತೆ, ಹೀಗಾಗಿ ನ್ಯಾಯದ ಪರವಾಗಿ ಯಾರೇ ಹೋರಾಟ ಮಾಡ್ಲಿಕ್ಕೆ ಬಂದ್ರು ನಂತರ ಆಗತ್ತೆ ಗತಿ ನೋಡ್ಕೊಳ್ಳಿ ಅನ್ನೋ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಏನ್ ಹೇಳ್ತೀರಿ?
ಅವರೊಂದು ಒಳ್ಳೆ ಕಾರ್ಡನ್ನ ಫಸ್ಟು ಬಿಟ್ಟಿದ್ದಾರೆ. ನಾನೊಬ್ಬ ಮುಸ್ಲಿಮು, ನಾನೊಬ್ಬ ಅನ್ಯ ಜಾತಿಗೆ ಸೇರಿದವನು, ಧರ್ಮಸ್ಥಳದ ಬಗ್ಗೆ ಮಾಡಿದಂಥ ಯೂಟ್ಯೂಬ್ನಲ್ಲಿ ನನ್ನ ಮೇಲೆ ಇದೆ ಅಂತ. ಆಮೇಲೆ ತನ್ನ ಅಕೌಂಟನ್ನು ತೋರಿಸಿ, ಅದೇ ನಾವು ಇವೆಲ್ಲ ಅಕೌಂಟ್ಗಳಲ್ಲಿ ತೋರಿಸಿ ನಂದು ಹಣ ಇಷ್ಟೇ ಇರೋದು ಅಂತ. ಏನು ಇವ್ರ ಅಕೌಂಟಿಗೆ ಹಾಕಬೇಕು ಅಂತ ಏನಿಲ್ಲ. ಯೂಟ್ಯೂಬರ್ಗಳಲ್ಲಿ ಒಂದು ಬಹಳ ಮಜಾ ಇದೆ.
ಯೂಟ್ಯೂಬ್ ಅಲ್ಲಿ ಲೈಕ್ ಕೊಡಿ ಅಂತ ಕೇಳ್ತಾರೆ.
ಹ್ಮ್
ನನ್ನ ಕ್ವಶನ್, ಡಿಸ್ಲೈಕ್ ಯಾಕಿಲ್ಲ?
ಹ್ಮ್
ಹೌದಾ? ಡಿಸ್ಲೈಕ್ ಸುಮ್ಮನೆ ಹಿಂಗೆ ಒಂದು ಬಟನ್ ತಂದಿದ್ರೆ ಅದು ಭಾರಿ ಚೆನ್ನಾಗಿರ್ತಿತ್ತು.
ಅದಿದೆ ಸರ್, ತುಂಬಾ ಜನ ಯೂಸ್ ಮಾಡಿದ್ರು ಇಲ್ಲೋ ಗೊತ್ತು.
ಅಲ್ಲಲ್ಲ, ಅದಕ್ಕೆ ಮೆಸೇಜ್ ಅಲ್ಲಿ ನೀವು ಹೋಗ್ಬೇಕು, ನೀವು ಮಾಡಿರೋ ಸರಿ ಇಲ್ಲ ಹಾಗೆ ಹೀಗೆ ಅಂತ ಹೊಡೆದು.
ಹ್ಮ್
ನಮ್ಮಲ್ಲಿ ಬಹಳ ಟೆಂಡೆನ್ಸಿ ಏನು ವ್ಯವಧಾನ ಇಲ್ಲ.
ಹ್ಮ್
ಲೈಕ್ ಕೊಡಕ್ ಮಾತ್ರ ನಿಮ್ಗೆ ಬಹಳ ಸುಲಭದ್ದು, ಅದು ತಂಪ್ಸ್ ಇರ್ತದೆ, ಅಲ್ಲಿ ಒಂದು ಕೊಟ್ಬಿಡ್ತೀರಿ. ಡಿಸ್ಲೈಕ್ ಅಲ್ಲಿ ಕೊಡಿ, ಆ ಕಂಪನಿಯವರಾಗ್ಲಿ ಯಾರೇ ಯೂಟ್ಯೂಬ್ನ ಒಂದು ಟೆಕ್ನಾಲಜಿ ಒಳಗಡೆ.
ಹ್ಮ್
ಎರಡನೇದು, ಒಳಗಡೆ ಏನ್ ನಡೀತು ಅಂತ ಹೇಳೋದ್ರ ಬಗ್ಗೆ ಹೇಳ್ದೇನೆ ಇವತ್ತು ಇನ್ನೊಂದು ಇದನ್ನ ಒಂದು ಬಿಡುಗಡೆ ಮಾಡಿದಾರಲ್ಲ ಸಮೀರ್ ಅವರು, ಅದು ನೂರಕ್ಕೆ ನೂರು ಸತ್ ಸತ್ಯಕ್ಕೆ ದೂರವಾಗಿದೆ.
ಹ್ಮ್ ಹ್ಮ್
ಆಮೇಲೆ ಎರಡನೇ ಇದು, ಇವತ್ತು ನಮಗೆ ಅನುಮಾನ ಬರ್ತದೆ ಎಸ್ ಐ ಟಿಯ ಮೇಲೆ. ಎಸ್ ಐ ಟಿ ಅವರು ಏನು ಗ್ರಿಲ್ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ಐದಾರು ಸರಿ ಕೇಳಿದ್ರು ಅಂತ ಹೇಳಿ ಆಮೇಲೆ ಆರಾಮಾಗಿ ಇವ್ರನ್ನೆಲ್ಲ ಹೊರಗಡೆ ಬಿಟ್ಟಿದ್ದಾರೆ.
ಹ್ಮ್
ಇಲ್ಲ ಇಲ್ಲ ನಮ್ಗೆ ಅನುಮಾನ ಬಂದ್ರೆ ನಾವು ಅರೆಸ್ಟ್ ಮಾಡ್ತೀವಿ ಅಂತಾರೆ.
ಹ್ಮ್
ಒಂದು ಈ ಧಾರಾವಾಹಿ ಕತೆಗಳೆಲ್ಲ ನಡೀತಾ ಇದೆ. ನಮ್ಮ ಸೀತಾರಾಮ್ ಅವರು ಮುಕ್ತ ಮುಕ್ತ ಅಂತ ಮಾಡ್ಕೊಂಡು ಹೋದ್ರು, ಆಮೇಲೆ ಇನ್ನೊಂದು ಏನೋ ಹೀಗೆ ಹೋಗ್ತಾ ಇತ್ತು. ಇಲ್ಲಿ ಒಬ್ಬರಾದ್ಮೇಲೆ ಒಬ್ರು ಕಂಪ್ಲೇಂಟ್ ಕೊಡೋದು, ಆಮೇಲೆ ಈಗ ಇನ್ನೊಂದು ಹೊಸ ಕಂಪ್ಲೇಂಟ್ ಕೊಡೋದು, ಪುನಃ ಅದನ್ನು ಬೆಳೆಸ್ಕೊಂಡು ಹೋಗೋದು.
ಹ್ಮ್
ಈಗ ಅವರು ವಿಠಲ್ ಗೌಡರು ಯಾರೋ ಅವ್ರು ಬಂದ್ರು, ಸೌಜನ್ಯನ ಮಾವ ಬಂದ್ರೆ ಅವ್ರು ಹೇಳ್ದಂಗೆ ಕೇಳೋದು, ನಡೀರಿ ಹೋಗೋಣ ಮಾಜರ್ಗೆ ಅಂತ.
ಅಲ್ಲ, ಎಸ್ I T ತನಿಖೆ ಆಗಿರೋದೇ ಆ ಕಾರಣಕ್ಕಲ್ವಾ?
ಮಾಜರ್ಗೆ ಹೋ ಅಲ್ಲ, ಆದ್ರೆ no no first of all kindly understand, S I ಟಿಗೆ ಯಾವ ವಿಚಾರದಲ್ಲಿ ನೀವು ಇಶ್ಯೂಸ್ ನ ಕೊಟ್ಟಿದ್ದೀರಿ ಅಂತ ಅವರು ಡಿಸ್ಕ್ಲೋಸ್ ಮಾಡಬೇಕು.
ಎಲ್ಲಾ ಅನುಮಾನಾಸ್ಪದ ಸಾವುಗಳನ್ನು ತನಿಖೆ ಮಾಡ್ಲಿ ಅಂತ. ಹ್ಮ್
ಇಲ್ಲಿ ನೀನ್ ಸತ್ತಂಗ್ ಮಾಡು ನಾನು ಹತ್ತಂಗ್ ಮಾಡು ಅಂತ ಅಲ್ಲ, ಸರ್ಕಾರ ಯಾವತ್ತೂ ಟ್ರಾನ್ಸ್ಪರೆಂಟ್ ಇರಬೇಕು. ಒಂದು ಗೋಲಿಬಾರ್ ಆದಾಗ ಒಂದು ವಿಚಾರಣಾ ಆಯೋಗ ನ್ಯಾಯಮೂರ್ತಿಗಳನ್ನ ಮಾಡಿದಾಗ ಒಂದು ಮೂರು ಪಾಯಿಂಟ್ ಕೊಡ್ತಾರೆ. ಪೊಲೀಸರು ಎಕ್ಸಸ್ ಮಾಡಿದ್ರು ಇಲ್ಲ, ಅಲ್ಲಿ ಅವರ ಏನು ವೈಫಲ್ಯತೆ ಇದೆಯೋ ಹಾಗಾದ್ರೆ ನಿಮ್ಗೆ ಏನು ಅಂತ.
ಹ್ಮ್
ಎಸ್ ಐ ಟಿಗೆ ಏನ್ ಕೊಟ್ಟಿದ್ದಾರೆ? ಎಸ್ ಐ ಟಿಗೆ ಮೊದಲು ಚಿನ್ನಯಿಂದ ಅಷ್ಟೇನೆ ಇತ್ತು.
ಓಕೆ
ಅದಾದ್ಮೇಲೆ ಮಾಸ್ಕ್ ಮ್ಯಾನ್ ಆದ್ಮೇಲೆ ಇನ್ನೊಬ್ಬ ಬಂದ, ಆಮೇಲೆ ಇನ್ನೊಂದು ಬಂದವ್ರದ್ದೆಲ್ಲ ತಗೋತಾನೆ ಹೋಗೋದು. ಆಮೇಲೆ ಬೆಳ್ತಂಗಡಿಲಿ ಒಂದು ಒಂದು ಆಫೀಸ್ ಓಪನ್ ಮಾಡಿ ಅದಕ್ಕೆ ಪೊಲೀಸ್ ಠಾಣೆಯ ಇದನ್ನ ಕೊಟ್ರು, ಏನೋ ಸ್ಟೇಟಸ್.
ಹ್ಮ್
ಹಾಗಾದ್ರೆ ಎಲ್ಲರೂ ಬಂದವ್ರಿಗೆಲ್ಲ ಕಂಪ್ಲೇಂಟ್ ಓಪನ್ ಮಾಡ್ತಾನೆ ಇರ್ತೀರಾ?
ಹ್ಮ್ ಹ್ಮ್
ಇನ್ನು ಎಷ್ಟು ತಿಂಗಳು ನಡಿಬೇಕಿದು?
ಅಂದ್ರೆ ಏನು ಸೂರ್ಯ ಮುಕುಂದ್ ಅವರೇ ಈ ಹ್ಮ್
ಒಂದು ಸಾಮಾನ್ಯ ಜ್ಞಾನ, ಒಂದು ಸಾಮಾನ್ಯ ಜ್ಞಾನ. ಇವತ್ತು ನಾನ್ ತೀರೋದ್ರೆ ನಮ್ಮ ತೋಟದಲ್ಲಿ ನನ್ನ ಬಾಡಿ ಹಾಕಿದ್ರೆ ಸರಿ ಸುಮಾರು ಹತ್ತು ಅಡಿ ಗುಂಡಿ ತೆಗೆದು ಹಾಕ್ತಿವಿ.
ಸರಿ
ನಾನು ನಂದನೇ ಯಾಕೆ ಉದಾಹರಣೆ ಹೇಳ್ತೀನಿ, ಬೇರೆಯವ್ರು ಹೇಳಕ್ ಆಗಲ್ಲ.
ಹ್ಮ್
ಆದ್ರೆ ಯಾವ್ದೋ ಅನಾಥ ಶವಗಳನ್ನ ಹಾಕೋನು ಮ್ಯಾಕ್ಸಿಮಮ್ ಐದರಿಂದ ಆರು ಅಡಿ ತೆಗಿತಾನೆ.
ಹ್ಮ್
ಆದ್ರೆ ಅವನು ಹೇಳ್ದ ಅಂತ ನೀವು ಹಿಟಾಚಿ ತಂದು ಅಗಿತೀರಿ, ಹದಿನೈದು ಅಡಿಗೆ ಹೋಗ್ತೀರಿ.
ಸರಿ, ಅನುಮಾನಗಳ ಬಗ್ಗೆ ಹರಿಬೇಕಲ್ಲ, ತನಿಖೆ ಆಗಬೇಕು.
ಅಂದ್ರೆ ಅದ ಅನುಮಾನ ಹರಿಬೇಕು ಅಂತಲ್ಲ,
ಬಟ್ ಸೂರ್ಯ ಮುಕುಂದ್ ಅವರೇ, ಇದು ಕೇವಲ ಅಮೃತೇಶ್ ಅವರ ಅನುಮಾನ ಅಲ್ಲ. ಇವತ್ತು ಸುರೇಶ್ ಕುಮಾರ್ ಅವರು ಹಿರಿಯ ರಾಜಕಾರಣಿಗಳು, ಅವರು ಕೂಡ ಪ್ರಶ್ನೆ ಮಾಡಿದ್ರು, S I T ತನಿಖೆ ಹಾದಿ ತಪ್ತಾ ಇರೋ ಅನುಮಾನ ಬರ್ತಾ ಇದೆ, ಇದು ಕೇವಲ ವಿಚಾರಣೆಗೆ ಸೀಮಿತ ಆಗ್ತಾ ಇರೋ ರೀತಿಯಲ್ಲಿ ಕಂಡು ಬರ್ತಾ ಇದೆ, ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ.
ಇದು ಇಡೀ S this is ಬರ್ತಾ ಇದೆ ಅಂತ ನಾನು ಅದನ್ನೇ ಹೇಳ್ತಾ ಇರೋದು. ಅವ್ರಿಗೆ ಒಂದು ಹಿಡನ್ ಅಜೆಂಡಾ ಇದೆ.
ಸೂರ್ಯ ಮುಕುಂದ್ ಅವರು ಉತ್ತರ ಕೊಡ್ಲಿ.
ಅಲ್ಲಲ್ಲ, ಅವ್ರಿಗೆ ಒಂದು ಹಿಡನ್ ಅಜೆಂಡಾ ಇದೆ.
ಹ್ಮ್
ಎಲ್ಲಾದ್ರೂ ಹೋಗ್ರಿ, ಎಷ್ಟಾದ್ರೂ ಕಂಪ್ಲೇಂಟ್ ತಗೊಳ್ರಿ, ಸುತ್ತಿ ಬಳಸಿ ಅದು ಕೊನೆಗೆ ಧರ್ಮಸ್ಥಳ ದೇವಸ್ಥಾನದ ಬಾಗಿಲಿಗೆ ಬರ್ಬೇಕು.
ಸರಿ, Surya Mukund Surya Mukund ಅವರು.
This is their agenda.
ಈಗ ಅನುಮಾನ ಅನುಮಾನನೇ ಅಷ್ಟೇ ಅದು.
ಹ್ಮ್
ಅನುಮಾನಕ್ಕೇನಾದ್ರೂ ಪುರಾವೆ ಬೇಕಲ್ಲ. ಈಗ ಜನಾರ್ದನ್ ರೆಡ್ಡಿ ಅವರು ಹಂಗೆ ಹೇಳ್ತಾ ಇದ್ರು ಸೆಂಥಿಲ್ ಅವ್ರ ಮೇಲೆ.
ಹ್ಮ್
ಈಗ ಅದ್ರ ಮೇಲೆ ಡೆಫಮೇಶನ್ ಕೇಸ್ ಹಾಕಿದೀವಿ. ಜನಾರ್ದನ್ ರೆಡ್ಡಿ ಮಾತಾಡ್ತಾ ಇದಾರಾ?
ಹ್ಮ್
ಬರ್ಲಿ ಈಗ ಈಗ ಮಾತಾಡ್ಲಿ ಅದನ್ನೇ, ಅದೇ ವಿಚಾರನ. ಸೊ ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಯಾವಾಗ್ಲೂ ಒಂದು ಕೇವಲ ನಾನು ಈ ಚರ್ಚೆ ಆರಂಭ ಆದಾಗಿಂದ ನೋಡ್ತಾ ಇರೋದೇನು ಅಂದ್ರೆ, ನೀವು ಕೇವಲ ಯಾರು ಸೌಜನ್ಯ ಪರವಾಗಿ ಮಾತಾಡ್ತಾರೆ ಅಥವಾ ಒಂದು ದೂರನ್ನ ಕೊಡ್ತಾರೆ ಅಥವಾ ಇನ್ನೊಂದನ್ನ ಮಾಡ್ತಾರೆ, ಅದನ್ನ ನೇರವಾಗಿ ಧರ್ಮಸ್ಥಳಕ್ಕೆ ಲಿಂಕ್ ಮಾಡ್ತೀರಾ.
ಹ್ಮ್
ಆಮೇಲೆ ಅವ್ರು ಸರಿ ಇಲ್ಲ ಅಂತ ಹೇಳುವಂಥದ್ದು, ಬುರುಡೆ ಗ್ಯಾಂಗ್ ಅಂತ ಅವ್ರನ್ನ ಕರೆಯುವಂಥದ್ದು, ಈ ತರದ್ ನಡೀತೆ. ನಾನೇನು ಅವ್ರನ್ನ ರೆಪ್ರೆಸೆಂಟ್ ಮಾಡ್ತಾ ಇಲ್ಲ, ಬಟ್ ಇದನ್ನ ಸೊ ಜನಸಾಮಾನ್ಯವಾಗಿ ಜನಸಾಮಾನ್ಯ ನೋಡುವಂಥದ್ದು ಇದ್ರ ಹಾಗಾದ್ರೆ ಈಗ ಸ್ನೇಹಮಯಿ ಕೃಷ್ಣ ಅಲ್ಲಲ್ಲ ಕರಿಯೋದಲ್ಲ ನಾನು ಹೇಳ್ತಾ ಇರೋಂಥದ್ದು.
ಓಕೆ. ಅಲ್ಲ, ಅವ್ರ ಅವರಿಂದ ಇನ್ ಏನಂತ ಕರಿಬೇಕು? ಸೌಜನ್ಯ ಹೋರಾಟಗಾರರನ್ನ ಸೌಜನ್ಯ ಹೋರಾಟಗಾರರು ಅಂತ ಕರಿಬೇಕು ಅಲ್ಲ ಸರ್? Let me, ನೀವು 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 ಪ್ರಶ್ನೆ ಕೇಳಿದ್ರಿ, ನನ್ನ ನನ್ ಕನ್ಫ್ಯೂಷನ್ ಕ್ಲಿಯರ್ ಇಲ್ಲ, ನನ್ ಕನ್ಫ್ಯೂಷನ್ ಕ್ಲಿಯರ್ ಮಾಡ್ಬಿಡಿ.
ಒಂದ್ ನಿಮಿಷ, ಈಗ ನಾನು ವಾಪಸ್ ಬರ್ತೀನಿ ಒಂದ್ ನಿಮಿಷ. ಇಲ್ಲ ಇಲ್ಲ ಒಂದ್ ನಿಮಿಷ ರೀ.
ಸೌಜನ್ಯ ಹೋರಾಟಗಾರರನ್ನ ಸೌಜನ್ಯ ಹೋರಾಟಗಾರರು ಅಂತ ಹೇಳ್ಬೇಕು.
ಇಲ್ಲ ಹೋರಾಟ
ತಿಮರೋಡಿ ಅವರು ಜೆಸಿಬಿ ಹತ್ಸಿ ಅಂತಂದ್ರು, ಹಾಗೆ ಧರ್ಮಸ್ಥಳದ ವಿರೋಧಿಗಳು ಅಂತ ನಾವು ಕರೀಲೇಬೇಕು.
ಅಲ್ಲ, ಧರ್ಮಸ್ಥಳದ ವಿರೋಧಿ ಅಂತ ಕರೀತಾರ
ಈಗ ಬುರುಡೆ ಇಟ್ಕೊಂಡ್ ಬಂದ್ರು ಚಿನ್ನಯ್ಯ, ಹಾಗಾಗಿ ಬುರುಡೆ ತಂದವರು ಅವ್ರ ಜೊತೆಲಿರೋ ಸದಸ್ಯರು, ಅದನ್ನ ಬುರುಡೆ ಸದಸ್ಯರು ಅಥವಾ ಬುರುಡೆ ಗ್ಯಾಂಗ್ ಇನ್ನೇನ್ ಹೋಗ್ಲಿ, ನೀವ್ ಹೇಳಿ ಇಂಥ ಪದ ಕರೀರಿ, ನಾಳೆಯಿಂದ ಅದನ್ನೇ ಕರೆಯೋಣ.
ಈಗ. ಅಲ್ಲ ಅಲ್ಲ ಈಗ ಒಂದ್ ನಿಮಿಷ ರೀ. ಈಗ ಪ್ರಶಾಂತ್ ಸಂಬರ್ಗಿ ಅನ್ನೋರು ಒಬ್ಬರು ದೂರ್ ಕೊಡ್ತಾರೆ ಅವ್ರ ಬಗ್ಗೆ.
ಅವ್ರು ನಮ್ ಚಾನೆಲ್ಗೆ ಕರೆದಿಲ್ಲ ಸರ್ ಡಿಬೇಟ್ಗೆ, ಬಿಟ್ಬಿಡಿ.
ಅಲ್ಲ ಆಯ್ತು ಒಂದ್ ನಿಮಿಷ ರೀ, ಅವ್ರ ಹತ್ರ ಏನ್ ದಾಖಲೆ ಇದೆ?
ಅಲ್ಲ.
ಹ್ಮ್
ಈಗ ಜನಾರ್ದನ್ ರೆಡ್ಡಿ ಹಿಂಗ್ ಹೇಳಿದ್ರು, ಇವನ ಹನ್ನೊಂದು ವರ್ಷ ಚಿನ್ನಯ್ಯನ ಜೊತೆಲಿ ಇಟ್ಕೊಂಡು ಯಾರು ಕ್ವಶನ್ ಮಾಡಿದ್ರು ಜನಾರ್ದನ್ ರೆಡ್ಡಿನ?
ಹ್ಮ್
ಇನ್ನೂ ಅದನ್ನ ಪೂರಕವಾಗಿ ಅಥವಾ ಅವ್ರಿಗೆ ಸ್ಪೇಸ್ ಅನ್ನ ಕೊಡ್ತಾ ಹೋದ್ರು.
ಹ್ಮ್
ಅದಾದ ನಂತರ ಈಗ ಸ್ನೇಹಮಯಿ ಕೃಷ್ಣನವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಯಾವ ವಿಠಲ್ ಗೌಡನೇ ಇದನ್ನ ಸೌಜನ್ಯ ಅವ್ರನ್ನ ಇದ್ ಮಾಡಿರೋದು ಅಂತ.
ಹ್ಮ್ ಸರಿ.
ಅವ್ರ ಹತ್ರ ಏನ್ ದಾಖಲೆ ಇದೆ?
ಹ್ಮ್.
ಸೊ ಈಗ ಹೆಂಗ್